ಬೆಂಗಳೂರಿನ ಬಿಟಿಎಂ ಲೇಔಟ್ನಲ್ಲಿರುವ ಮೈ ಫ್ಲೆಶ್ ಟಾಯ್ಸ್ ಹೆಸರಿನ ಸಂಸ್ಥೆಯೊಂದು ವಿಭಿನ್ನ ರೀತಿಯ ಗೊಂಬೆ ಆಟಿಕೆಗಳನ್ನು ತಯಾರಿಸುವ ಮೂಲಕ ಮಕ್ಕಳ ಮೆಚ್ಚುಗೆಗೆ ಪಾತ್ರವಾಗಿದೆ. ಕೇಂದ್ರ ಸರ್ಕಾರ ಇದೇ 27ರಿಂದ ಅಂತಾರಾಷ್ಟ್ರೀಯ ಆಟಿಕೆ ಮೇಳ ಹಮ್ಮಿಕೊಂಡಿರುವ ಹಿನ್ನೆಲೆಯಲ್ಲಿ ಮೈ ಫ್ಲೆಶ್ ಸಂಸ್ಥೆಯ ಕಲಾವಿದರು ಹಾಗೂ ವಿನ್ಯಾಸಕರು ತರಹೇವಾರಿ ಗೊಂಬೆಗಳ ತಯಾರಿಕೆಯಲ್ಲಿ ನಿರತರಾಗಿದ್ದಾರೆ. ಈಗಾಗಲೇ ಜನಪ್ರಿಯವಾಗಿರುವ ಟೆಡ್ಡಿ ಬೇರ್ ಇತ್ಯಾದಿ ಗೊಂಬೆಗಳ ತಯಾರಿಕೆಗೆ ಸೀಮಿತವಾಗದೆ ಮಕ್ಕಳೇ ರಚಿಸಿದ ಅಥವಾ ಅಪೇಕ್ಷಿಸಿದ ರೀತಿಯಲ್ಲಿ ಗೊಂಬೆಗಳನ್ನು ತಯಾರಿಸಿಕೊಡುವ ಮೈ ಫ್ಲೆಶ್ ಟಾಯ್ ಸಂಸ್ಥೆ ಮಕ್ಕಳ ಮನಗೆದ್ದು ವಿಶ್ವದಾದ್ಯಂತ ಜನಪ್ರಿಯವಾಗಿದೆ. ಕಲಾತ್ಮಕ ಗೊಂಬೆಗಳನ್ನು ತಯಾರಿಸಲು ಆಧುನಿಕ ಯಂತ್ರಗಳೇ ಅಲ್ಲದೆ ಬಣ್ಣ, ಬಟ್ಟೆ, ಹೊಲಿಗೆಯಲ್ಲೂ ವಿಶೇಷತೆ ಕಾಪಾಡಿಕೊಂಡು ಬಂದಿದೆ. ಮಕ್ಕಳ ಕಥೆಗಳಲ್ಲಿ ಬರುವ ಪಾತ್ರಗಳಂತೆ ಬೊಂಬೆಗಳನ್ನು ತಯಾರಿಸುವಲ್ಲಿ ಸಿದ್ಧಹಸ್ತವಾಗಿರುವ ಮೈ ಫ್ಲೆಶ್ ಟಾಯ್ ಸಂಸ್ಥೆ ಅವರ ಸೃಜನಶೀಲತೆ ಪ್ರೋತ್ಸಾಹಿಸುವ ಕೆಲಸವನ್ನು ಮಾಡಿಕೊಂಡು ಬರುತ್ತಿದೆ. ನುರಿತ ವಿನ್ಯಾಸಕರು, ತಂತ್ರಜ್ಞರು, ಟೈಲರ್ಗಳ ಜೊತೆಗೆ ನಿಖರವಾದ ಆಟಿಕೆ ಗೊಂಬೆಗಳನ್ನು ತಯಾರಿಸುತ್ತಿದೆ. ಸಂಸ್ಥೆಯ ಗುಣಮಟ್ಟ ಮತ್ತು ವಿನ್ಯಾಸದಿಂದಾಗಿ ವಿದೇಶಗಳಿಂದಲೂ ಸಾಕಷ್ಟು ಬೇಡಿಕೆಗೆ ಬರುತ್ತಿದ್ದು, ಫ್ರಾನ್ಸ್, ಅಮೆರಿಕ ಇತ್ಯಾದಿ ದೇಶಗಳಿಗೆ ಗೊಂಬೆಗಳನ್ನು ರಫ್ತು ಮಾಡುತ್ತಿದೆ.
We do not know of any government in any country giving toys and toy manufacturers the importance that we got today.
DD ನ್ಯೂಸ್ನೊಂದಿಗೆ ಮೈ ಫ್ಲೆಶ್ toy ಸಂಸ್ಥೆಯ ಸಂಸ್ಥಾಪಕ ಚೈತನ್ಯ, ಮಕ್ಕಳಲ್ಲಿನ ಕಲ್ಪನಾ ಶಕ್ತಿ ಹೆಚ್ಚಿಸಿ ಸೃಜನಶೀಲತೆಯನ್ನು ಉತ್ತೇಜಿಸುವ ಉದ್ದೇಶದೊಂದಿಗೆ ಟಾಯ್ಗಳನ್ನು ತಯಾರಿಸುತ್ತಾ ಬಂದಿದ್ದೇವೆ.
And we are really thankful for that on behalf of the entire Toy Association in India and all the toy manufacturers in India.
ಕೇಂದ್ರ ಸರ್ಕಾರ ಬೊಂಬೆ ಮತ್ತು ಆಟಿಕೆ ತಯಾರಿಸುವ ಸಂಸ್ಥೆಗಳನ್ನು ಪ್ರೋತ್ಸಾಹಿಸಲು ಅಂತಾರಾಷ್ಟ್ರೀಯ ಪ್ರದರ್ಶನ ಮೇಳ ಹಮ್ಮಿಕೊಂಡಿರುವುದು ಸ್ವಾಗತಾರ್ಹ ಕ್ರಮ ಎಂದು ಮೆಚ್ಚುಗೆ ಸೂಚಿಸಿದರು.
We are really thankful and grateful to PM Modi ji, and thank you, Ministry of Textiles. Thank you, FICCI.
My plush toy ಇದು ಒಂದು ಕಸ್ಟಮ್ ಪ್ಲಶ್ ಟಾಯ್.
ಸಂಸ್ಥೆಯ ತಂತ್ರಜ್ಞರಾದ ನಿತಿನ್ ಮತ್ತು ಡಿಸೈನರ್ ದೀಕ್ಷಿತಾ ವಿನ್ಯಾಸದಿಂದ ಹಿಡಿದು ಹೊಲಿಗೆಯವರೆಗೂ ನುರಿತ ತಂತ್ರಜ್ಞರಿದ್ದು ಮಕ್ಕಳ ಕಲ್ಪನೆಗೆ ಜೀವ ನೀಡಿ ಆಟಿಕೆಗಳನ್ನು ತಯಾರಿಸಲಾಗುತ್ತದೆ ಎಂದು ತಿಳಿಸಿದರು.
ಇದು ನಾವೊಂದು ಮಗು ಅವ್ರು ಬಿಡಿಸಿರೋ ಡ್ರಾಯಿಂಗಿಂದ ನಾವು ಅದಕ್ಕೆ ಬೇಕಾಗಿರೋ ಒಂದು ಸಾಫ್ಟ್ ಟಾಯ್ ಮಾಡ್ತೀವಿ. ಇವಾಗ ಜಗತ್ತಲ್ಲಿ ನೀವು ಟೆಡಿ ಬೇರ್ ನೋಡ್ಬೋದು, ಪಾಂಡಾ ನೋಡ್ಬೋದು, ಪಪ್ಪಿ ನೋಡ್ಬೋದು. ಆದರೆ ನಿಮ್ಮ ಮಗ ಬಿಡಿಸಿರೋ ಒಂದು ಟಾಯ್ ಅಥವಾ ಕ್ರಿಯೇಟ್ ಮಾಡಿರೋ ಒಂದು ಡಯಾಗ್ರಾಮ್ನ ನಾವು ಇಲ್ಲಿ ಒಂದು ಟಾಯ್ ಆಗಿ ಮಾಡ್ತೀವಿ.
ನಾವು ಅದನ್ನು ಪ್ಯಾಟರ್ನ್ ಹ್ಯಾಂಡ್ ಮೆಷಿನಲ್ಲಿ ಆರ್ ಕಂಪ್ಯೂಟರ್ ನಾವು ಯೂಸ್ ಮಾಡಲ್ಲ. But every single design different ಆಗಿರುತ್ತೆ, ಸೇಮ್ ಇರಲ್ಲ. So each different is different. ಆಮೇಲೆ ಪ್ಯಾಟರ್ನ್ ಎಲ್ಲ ಆದಮೇಲೆ ನಾನು ಎಂಬ್ರಾಯ್ಡ್ರಿ ಮಾಡ್ತೀವಿ. ಎಂಬ್ರಾಯ್ಡ್ರಿನೂ ಮೆಷಿನಲ್ಲಿ, ಎಂಬ್ರಾಯ್ಡ್ರಿ ಮೆಷಿನಲ್ಲಿ ಡಿಸೈನ್ ಮಾಡಿ ಟ್ರೇಸ್, you can ಇದನ್ನು ಟ್ರೇಸ್ ಮಾಡ್ಬೋದು. ಇವಾಗ ಐಸ್ ಇದ್ದರೆ ಐಸ್ನ ಟ್ರೇಸ್ ಮಾಡಿ ನಾನು ಡಿಸೈನ್ ಮಾಡಿ.
कोई सा भी टेलर जितने भी है, कोई सा पैटर्न दे देते हैं डिजाइनर लोग, वही हिसाब से वो फोटो बनाना है, दूसरे को भी बताना है।
ಟೈಲರ್ ಶಬೀರ್ ಹುಸೇನ್, ಬಟ್ಟೆ ಹೊಲಿಗೆಯಂತೆ ಟಾಯ್ ತಯಾರಿಕೆ ಸರಳವಾಗಿರುವುದಿಲ್ಲ, ಟಾಯ್ ತಯಾರಿಕೆಗೆ ಕಲ್ಪನೆಯ ಜೊತೆಗೆ ಪ್ರತಿಭೆಯೂ ಅಗತ್ಯ ಎಂದು ತಿಳಿಸಿದರು.
उस पहले कपड़े सिलाई कर रहे थे, अभी टॉय से बना रहे हैं। जैसे ये बच्चे लोग को बनाते हैं तो बहुत खुशी मिलता है बनाने के। बच्चे लोग खेलते हैं घर में, तो एक टॉय से बनाने के लिए हम लोग बनाते हैं तो एक खुशी।